ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಹಿರಿಯ ಸಾಧಕ ಮಹಿಳಾ ಚೇತನ ನಾಮಗಿರಿಯಮ್ಮನವರ ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್ನ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಾಂತಾ ರಘುತ್ತಮ ಅವರು ಪರಿಚಯ ಮಾಡಿಕೊಡಲಿದ್ದಾರೆ. ಬನ್ನಿ ಕೇಳೋಣ.
ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ ನಿಲ್ಲಿಸಿ ನಡೆವರಿಗೆಲ್ಲ ಜಯ. ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಮತ್ತು ಸ್ವಾಗತ. ನಮ್ಮ ಮಹಿಳಾ ಹರಿದಾಸ ಪರಂಪರೆಯ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸಿ, ಒಬ್ಬ ಹಿರಿಯ 93 ವಯಸ್ಸಿನ ನಾಮಗಿರಿಯಮ್ಮ ಎನ್ನುವರ ಮಹಿಳಾ ಹರಿದಾಸಿಯವರ ಬಗ್ಗೆ ಪರಿಚಯ ಮಾಡಿಸಿಕೊಳ್ಳೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಇವರು ಹೆಸರು ನಾಮಗಿರಿಯಮ್ಮ ಅಂತ, ಅಂಕಿತಾ ಶೇಷಾದ್ರಿ ಕೃಷ್ಣ, ತಂದೆ ತಾಯಿ ಶ್ರೀಕೃಷ್ಣಮೂರ್ತಿರಾವ್ ಮತ್ತು ಶಾರದಮ್ಮ ಅಂತ, ಪತಿ ಹೆಸರು HR Sheshagiri Rao ಅಂತ. ಇವ್ರದ್ದು ಒಂದು ಪುಸ್ತಕ ಪ್ರಕಟಣೆ ಆಗಿದೆ ಮತ್ತು 300ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರ ಹವ್ಯಾಸ ಅಂದರೆ ಓದು, ಗೀತೆ, ಕವನ, ಲೇಖನ ಬರೆಯೋದು, ಹಾಡೋದು, ಈ ಎಲ್ಲ ಕಾರ್ಯಕ್ರಮವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಬಹಳ ವಿಶೇಷ ಅಂದರೆ ಸೋಸಲೆ ವ್ಯಾಸರಾಯ ಮಠದ ವಿದ್ಯಾಪ್ರಸನ್ನ ತೀರ್ಥರೆಯು ಇವರಿಗೆ ಸೋದರ ಮಾವಂದ್ರ ಆಗಿರಬೇಕು. ಅಂದರೆ ಅವರ ಅಕ್ಕನ ಮಗಳು ಇವರು. ಈಗ ಇವರು 93 ವರ್ಷ. ಆ ಚಿಕ್ಕ ವಯಸ್ಸಿನಿಂದಲೇ ಪ್ರಸನ್ನ ತೀರ್ಥರು ರಚಿಸಿರುವ ಹಾಡುಗಳನ್ನು ರಾಗ ಹಾಕಿ ಹಾಡುವ ಪದ್ಧತಿಯನ್ನು ರೂಢಿಯಲ್ಲಿಟ್ಟುಕೊಂಡು ಅವರಿಂದ ಅನುಗ್ರಹವನ್ನು ಪಡೆದಂತಹ ಮಹಾತಾಯಿ ನಮ್ಮ ನಾಮಗಿರಿಯಮ್ಮನವರು. ಇತ್ತೀಚೆಗೆ ಬೆಂಗಳೂರಿನ ಮತ್ತಿಕೆರೆ ರಾಯರ ಮಠದಲ್ಲಿ ಅವರಿಗೆ ಸನ್ಮಾನ, ಅವರ ಪ್ರತಿಭೆಗೆ ಸನ್ಮಾನ ಸತ್ಕಾರ ಸಿಕ್ಕಿದೆ. ಹಾಗೂ ನಮ್ಮ ಮೈತ್ರೇಯಿ ಟ್ರಸ್ಟ್ನಿಂದನೂ ಅವರ ಮನೆಯಲ್ಲಿ ನಾವೇ ಹೋಗಿ ಅವರಿಗೆ ಸನ್ಮಾನ ಮಾಡಿ ಅವರ ಹುಟ್ಟಿದ ಹಬ್ಬದ ದಿವಸ ಹೋಗಿ ನಾವು ಸನ್ಮಾನ ಮಾಡಿದ್ವಿ. ಅದು ವಿಷಯ ಮೈತ್ರೇಯಿ ಇದರಲ್ಲಿ ಬಂದಿದೆ. ಕೆಲವು ವಿಷಯಗಳನ್ನು ಗಮನಿಸಬೇಕು ನಾವು ಈ ಹಿರಿಯರಲ್ಲಿ. ಇವತ್ತಿಗೂ ಒಂದು ಪ್ರಸನ್ನ ಕಲಿಕೆ ಅಂತಂದು ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಪ್ರಸನ್ನ ತೀರ್ಥರ ಕೃತಿಗಳನ್ನು ರಾಗ ಹಾಕಿ ಹಾಡು ಹೇಳ್ಕೊಡ್ತಾರೆ. ಈ ವಯಸ್ಸಿನಲ್ಲೂ ಅವರಿಗೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿದೆ ಮತ್ತು ಹಾಡುಗಳನ್ನು ಹೇಳ್ಕೊಡ್ತಾರೆ. ಬೇರೆ ಯಾರು ಯಾವ ರಾಗ ಹೇಳಿದ್ರೂ ಆ ರಾಗ ಕಂಡುಹಿಡಿದು ಇದು ಹೀಗೆ ಅನ್ನೋದನ್ನು ತೋರಿಸಿಕೊಡುವಂತಹ ಅತ್ಯಂತ ಒಳ್ಳೆಯ ಪ್ರತಿಭಾವಂತರು ನಮ್ಮ ನಾಮಗಿರಿಯಮ್ಮ ಅವರು. ಇವ್ರದ್ದು ಮೊದಲು ಹೇಗೆ ಆರಂಭ ಆಯಿತು ಅಂತಂದರೆ, ಒಂದು ವಿಶಿಷ್ಟ ಪೂರ್ಣ ಭಗವಂತನ ಅನುಗ್ರಹ ಯಾರಿಗೆ ಯಾವ ರೀತಿಯಲ್ಲಿ, ಯಾವ ಮುಖದಲ್ಲಿ, ಯಾವ ಕ್ಷಣದಲ್ಲಿ ಆಗತ್ತೆ ಅಂತ ಅನ್ನೋದು ನಮಗೆ ಗೊತ್ತಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕಾದ್ರೆ ಇವರದ್ದು ಬಹಳ ಗಮನಾರ್ಹವಾದ ಇದು. ಚಿಕ್ಕ ವಯಸ್ಸಿನಿಂದ ಹಾಡು ಹೇಳ್ತಾ ಬರಿತಾ ಮಾಡ್ತಾ ಬಂದಿರೋದ್ರಿಂದ ಒಂದು ದಿವಸ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಶಾಂತ ವಾತಾವರಣದಲ್ಲಿ ಒಂದು ಹಾಡು ಶಬ್ದಗಳು ಕೇಳಿಸ್ತಂತೆ. ಕೇಳಿಸ್ತಾ ಇದೆಯಲ್ಲ ಹಾಗೆ ಅಂತ ಮತ್ತೆ ಮತ್ತೆ ಕೇಳಿಸಿದಾಗ ಅವ್ರಿಗೆ ಅಂದರೆ ಹಿಂದೆ ಹಾಡಿದ ಕಲಿತ ಹಾಡುಗಳು ಅಲ್ಲದಿರ ಹೊಸ ಶಬ್ದಗಳು, ಹೊಸ ಚರಣಗಳು, ಹೊಸ ಹಾಡುಗಳು ಬಂತಂತೆ. ಅದರ ಆರಂಭ ಮಂತ್ರಾಲಯ ನಿಲಯ ಅಂತ ಗುರುರಾಯರ ಮೇಲೆ ಬಂದಿತ್ತು. ಅವ್ರಿಗೇನು ತೋಚಿಲ್ಲ, ಅಡುಗೆ ಮೇಲೆ ಅಡುಗೆ ಮಾಡ್ತಾಯಿದ್ರು. ಮಡಿ ಅಡುಗೆಯ ವ್ಯವಸ್ಥೆ, ಇಜ್ಜಲು ತಗೊಂಡು ಗೋಡೆ ಮೇಲೆ ಆ ಚರಣವನ್ನು, ಮೊದಲನೇ ಚರಣವನ್ನು ಬರೆದಿಟ್ಕೊಂಡ್ರಂತೆ. ಬರೆದಿಟ್ಟ ಆದಮೇಲೆ ಮತ್ತೆ ಮತ್ತೆ ರಾಯರ ಅನುಗ್ರಹದಿಂದ ಆ ಹಾಡು ಮೂರನೇ ಹಾಡು ಬಂತಂತೆ. ಇದು ಪ್ರಥಮ ಬಾರಿಗೆ ಅವರಿಂದ ಆರಂಭವಾದ ಕೃತಿ ರಚನೆಯ ವೈಖರಿ ಎಷ್ಟು ವಿಶಿಷ್ಟವಾಗಿದೆ. ತಮ್ಮನ್ನು ತಾವು ಪೂರ್ತಿ ಗೃಹಕೃತ್ಯದಲ್ಲಿ ತಲ್ಲೀನವಾಗಿ ಮಾಡಿಸಿಕೊಂಡು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರುವಾಗ ಅವರ ಪ್ರಥಮ ಹಾಡಿನ ಚರಣ ಹೊರಗೆ ಬಂದಿದೆ. ಭಗವಂತ ಪ್ರೇರಣೆ ಮಾಡಿ ನಿಂತು ನುಡಿದು ನುಡಿಸಿದ್ದಾನೆ ಅಂತ. ಇದು ಭಾಳ ಅವ್ರ ಮೇಲೆ ಅನುಗ್ರಹವಾಗಿದ್ದು ವಿಶೇಷ ಅನುಗ್ರಹ ಅಂತಲೇ ನಾವು ಹೇಳಬಹುದು. ಅದಾದ ಮೇಲೆ ಸಾಕಷ್ಟು ಅವರ ಕೃತಿಗಳು 300ಕ್ಕೂ ಹೆಚ್ಚಿವೆ. ಅದಕ್ಕಿಂತ ಆಶ್ಚರ್ಯವಾಗಿ ನಾವು ಇವಾಗ ನಿಮ್ಮ ಮುಂದೆ ನಾನು ಹೇಳಕ್ಕೆ ಬಂದಿರೋದು ಅಂದರೆ, ನಾನು ಆಗಾಗ ಅವ್ರ ಹತ್ರ ಹಿರಿಯರು ಮಾತಾಡ್ತಾ ಇರ್ತೀನಿ, ಅನುಭವ ಹೇಳ್ತಾರೆ, ಹಿಂದಿನ ಒಂದು ಸ್ಥಿತಿಗತಿ ಹೇಳ್ತಾರೆ, ಮಠದ ವೈಭವ ಹೇಳ್ತಾರೆ, ಕೇಳ್ತಾ ಇರ್ತೀನಿ ಸಂತೋಷವಾಗಿ, ಫೋನ್ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಅವರು ಸುಪ್ರಭಾತದ ಒಂದು ಹಾಡನ್ನು ರಚನೆ ಮಾಡಿದ್ದಾರೆ. 93ನೇ ವಯಸ್ಸಿನಲ್ಲಿ ಬಹಳ ಸುಂದರವಾಗಿದೆ ಹಾಡು. ಹೇಳ್ತಾ ಒಂದು ಸತಿ ಹೇಳಿದರು ಅವರು. ಹೇಳಿದಾಗ ಇಲ್ಲ ರೆಕಾರ್ಡ್ ಮಾಡಿ ಕಳಿಸಿ, ನಾವು 4 ಜನ ಆಧ್ಯಾತ್ಮಿಕ ದಾಸಪ್ರಿಯರಿಗೆ, ದಾಸ ಮಂಡಳಿಗೆ ನಾನು ರೆಕಾರ್ಡ್ ಮಾಡಿ ಕಳಿಸ್ತೀನಿ ಅಂತಂದೆ. ಆ ಹಾಡನ್ನು ಕೂಡ ಅವರು ರೆಕಾರ್ಡ್ ಮಾಡಿ ನಮಗೆ ಕಳಿಸಿದ್ದಾರೆ, ಸಾಹಿತ್ಯ ಕಳಿಸಿದ್ದಾರೆ. ಪೆನ್ನು ಹಿಡಿದು ಈ ವಯಸ್ಸಿನಲ್ಲಿ ಕೂತ್ಕೊಂಡು ಶ್ರದ್ಧಾಭಕ್ತಿಯಿಂದ ಆ ಸುಪ್ರಭಾತದ ಹಾಡು ಬರೆದಿರೋದನ್ನು ನಾವು ಕೇಳಿನೇ ಅನುಭವಿಸಬೇಕು. ಅಷ್ಟು ಸುಂದರವಾಗಿ, ಅಷ್ಟು ಉತ್ಕೃಷ್ಟವಾಗಿದೆ. ಅದನ್ನು ಈಗ ನಿಮ್ಮ ಮುಂದೆ ಆ ಹಾಡನ್ನು ಪ್ರಸ್ತಾಪ ಮಾಡ್ತಾ, ಮತ್ತು ನಮ್ಮ ಮೈತ್ರೇಯಿ ಟ್ರಸ್ಟ್ನಿಂದ ಅವರಿಗೆ ಸನ್ಮಾನ ಮಾಡಿದ ಫೋಟೋ ಮತ್ತು ಅದರ ವಿವರಣೆ ಅಂತೂ ನಿಮಗೆ ನಿಮ್ಮ ಮುಂದೆ ಇಡುತ್ತಾ, ನನ್ನ ಈ ಒಂದು ಹಿರಿಯರ ಆಶೀರ್ವಾದವನ್ನು ಬೇಡುತ್ತಾ ನಿಮಗೆಲ್ಲ ಪರಿಚಯಿಸುವ ನನ್ನ ಒಂದು ಸತ್ಕಾರ್ಯವನ್ನು ಮುಗಿಸ್ತಾ ಬರ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.
ಶ್ರೀಹರಿಗೆ ಸ್ವಾಗತ ಕೋರುವ ಮಂಗಳದ ಮುಂಬೆಳಕು ಉದಯರಾಗ ನೀಳ್ಗವಿತೆ ರಾಗ ಪೌಳಿ ತಾಳ. ಕ್ಷೀರಸಾಗರ ಶಯನ ಸಾಗರ ಕನ್ಯಪಿತ ಕನ್ಯಪತಿ ನಾರಾಯಣಗೆ ಮಂಗಳದ ಸುಪ್ರಭಾತ.
ನಾರಾಯಣಗೆ ಮಂಗಳದ ಸುಪ್ರಭಾತ. ಮಂಗಳದ ಮುಂಬೆಳಕು ಅಂಗಳದಿ ತುಂಬಿಹುದು ಮಂಗಳಾಂಗನಿಗೆ ಮಂಗಳದ ಸುಪ್ರಭಾತ. ಮಂಗಳಾಂಗನಿಗೆ ಮಂಗಳದ ಸುಪ್ರಭಾತ. ತಾರಾನಾಥನು ತನ್ನ ಪಯಣವನ್ನು ಮುಗಿಸಿ ತನ್ನ ಸ್ವಗೃಹವನ್ನು ಸೇರಿರುವನು. ತಾರೆಗಳು ಮುಳುಗಿದವು, ನಿಶೆಯು ಮರೆಯಾದಳು, ಉಷೆ ಉದಿಸಿ ಮಂಗಳದ ಸುಪ್ರಭಾತ ಕೋರಿಗಳು, ಸುಪ್ರಭಾತ ಕೋರಿಗಳು. ಪ್ರಕೃತಿ ದೇವಿಯು ಕೆಂ ಬಣ್ಣದುಡಿಗೆಯ ಧರಿಸಿ ಕೆಂದಾವರೆ ಯಂತೆ ತೋರುತಿಗಳು. ಮಂದಾಲನನು ಮೆಲ್ಲನೆ ಚಲಿಸುತ್ತಾ ಮಂಗಳದ ಸುಪ್ರಭಾತ ಕೊರುತಿಗನು, ಮಂಗಳದ ಸುಪ್ರಭಾತ ಕೊರುತಿಗನು. ಚಂದ್ರಮನ ಕಾಂತಿಯಿಂ ಜಲಮಧ್ಯದಲ್ಲಿ ನಲಿದ ಕೈನದಿಗಳು ಮುದುಡಿ ಮೊಗ್ಗಾದವು. ಕಮಲ ಪುಷ್ಪಗಳು ನಳಿನಳಿಸಿ ಅರಳುತ್ತ ಮಂಗಳದ ಸುಪ್ರಭಾತ ಕೊರುತಿಗವು. ತರುಲತೆಗಳ ಮಧ್ಯದ ಪರಿಮಳದ ಪುಷ್ಪಗಳು ಅರಳಿ ನಿನ್ನ ಸೇವೆಗಾಗಿ ಕಾದು ಪುರುಷೋತ್ತಮನೇ ನಿನಗೆ ಸ್ವಾಗತವ ಕೋರುತ್ತ ಮಂಗಳದ ಸುಪ್ರಭಾತ ಕೋರುತಿಹವು, ಮಂಗಳದ ಸುಪ್ರಭಾತ ಕೋರುತಿಹವು. ಪಕ್ಷಿ ಸಮೂಹಗಳು ವೃಕ್ಷ ಮಧ್ಯದಿ ಕುಳಿತು ಅಕ್ಕರೆಯಿಂದ ಚಿಲಿ ಪಿಲಿಗಾನದಿ ಪಕ್ಷಿವಾಹನೆಗೆ ಸುಖ ಗಮವನ್ನು ಕೋರುತ್ತ ಮಂಗಳದ ಸುಪ್ರಭಾತ ಕೋರುತಿಹವು. ಅಂಗನಾಮಣಿಯರು ಮುಂಬಾಗಿಲನು ತೊಳೆದು ರಂಗವಲ್ಲಿಗಳಿಂದ ಸಿಂಗರಿಸುತ್ತ ಮಂಗಳ ವೆನಿಪ ಮಧುರ ಗೀತೆಗಳ ಹಾಡುತ್ತಾ ಮಂಗಳದ ಸುಪ್ರಭಾತ ಕೋರುತಿಗರು. ಭೂಸುರ ಜನರು ಸಂಧ್ಯಾ ವಂದನೆಗಳ ಮುಗಿಸುತ್ತಾ ವೇದ ಪಾರಾಯಣದಿಂ ಸಂಸ್ತುತಿಸುತ್ತ ದೇವಾದಿ ವೇದ ವೇದ್ಯನಿಗೆ ಸ್ವಾಗತ ಕೋರುತ್ತ ಮಂಗಳದ ಸುಪ್ರಭಾತ ಕೋರುತಿಗರು. ಮಂದಿರದ ಗಂಟೆಗಳು ಘಂಟಾನಾದ ಮೊಳಗಿಸಿ ಶಾಂತಿ ಸಂದೇಶಗಳ ನುಡಿಯುತ್ತಿಗವು. ಮಂಗಳ ವಾದ್ಯಗಳು ಮಂಗಳಗೀತೆ ನುಡಿಸುತ್ತ ಮಂಗಳದ ಸುಪ್ರಭಾತ ಕೋರುತಿಗವು. ಅರುಣ ಸಾರಥಿಯೊಡನೆ ಸಪ್ತವಾಜಿರಥವೇರಿ ಸೂರ್ಯದೇವನು ಉದಿಸಿ ಬರುತ್ತಲಿಗನು. ಸಪ್ತಗಿರಿಯೊಡೆಯ ಶೇಷಾದ್ರೀಶ ಕೃಷ್ಣನಿಗೆ ಮಂಗಳದ ಸುಪ್ರಭಾತ ಕೋರುತಿಗನು. ಮಂಗಳದ ಸುಪ್ರಭಾತ ಕೋರುತಿಗನು. ಹೀಗೆ.